ಇಬ್ರು ಗಂಟು ಬಿದ್ದಾರ ಟೇಲರ್ ಇಬ್ರು, ಏನ್ ಮಾಡ್ಬೇಕ್ರಿ ನಾನು ಅಂತೀನಿ.
ಏನು ಮಾಡಾಕ ಬರಂಗಿಲ್ಲ.
ಅಲ್ಲ, ಇವ್ರಿಬ್ರದಾಗ ಯಾರು ನಮ್ಮ ಬೇಕು ಅನ್ನೋದು ನನಗೆ ತಿಳಿಯವಲ್ತ.
ಯಾರನ್ನ ಮದುವೆ ಆಗ್ತೀನಂತ ಯಾಕೆ ಬಡಬಡಿಸಿ ಚೆಲ್ವಿ? ನಾನ ಇಲ್ಲ ನಿನ್ನ ಮದುವೆ ಆಗೋ ಈ ಬಹದ್ದೂರ್ ಗಂಡ.
ಅಯ್ಯಯ್ಯಯ್ಯ, ನೀನ ಬಾವುದ್ರ ಗಂಡ ಅಲ್ಲ, ನಮ್ಮ ಮನೆಗೆ ಪರಿಶಿ ವರ್ಷ ಆದಪ್ಲೆ ಕಂಡಂಗೆ ಕಾಣಕತ್ತಿ ನನ್ನ ಕಣ್ಣಿಗೆ ನೀನು.
ಏ ಪರ್ಸಿ ವರ್ಷ ತನಿಬೇಡ, ಬೇಕಾರ ಏನ ನಿಮ್ಗತೆ ಪುಗ್ಗ ಮಾರಾಕ ಹೋಗ್ಕನ್ ಕರೋಣ.
ಹೌದಾ?
ಹಾ
ಅಲ್ಲ, ನನ್ನ ಮದುವೆ ಆಗ ಗಂಡ ಬ್ಯಾರೇನೋ ಅದಾನ.
ಅವ್ಯಾವಲಿ ಹರಕ್ ರಬ್ಬರ್ ಚಂಡು
ನಾನ ನೋಡಪ್ಪ, ಇವಳು ಕೈ ಹಿಡಿಯೋ ಬಹಾದೂರ್ ಗಂಡ.
ಹಾ ಬಂದೆ ಅಯ್ಯಪ್ಪ, ಬಾಂಬಾಯ್
ಬಾನ್ನಿ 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 ಬಾನ್ನಿ.
ಬಂದೆ, ಬಾಂಬೆಗೆ ಹೋಗವನ.
ಹ್ಞೂ,
ಅಲ್ಲ, ನೀನ್ ಮದುವೆ ಆಗತ್ಯಾ? ಅಲ್ಲ, ಮದುವೆ ಆಗೋ ನಿನ್ ತಾಕತ್ತೈತ್ಯಾ ನಿನ್ ಕಡೆ?
ನೀ ಹ್ಞೂ ಅಂದ್ರ ನಿನ್ನ ಕೈ ಒಂದು ನನ್ನ ಕೈಯಾಗ ಕೊಟ್ಟ ನೋಡ, ಕರೆಂಟ್ ಹೆಂಗ ಪಾಸ್ ಆಗತೈತಿ. ಹಾ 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 ಅಂತ ನೀನ ನೋಡಕ್ತ.
ಯಾ ಅಷ್ಟೈತ್ಯಾ ಮಾಮ ನಿನ್ನಂತೆ ತಾಕತ್ತು?
ನನ್ನ ಕೈ ಹಿಡಿದ್ರೆ ಗೊತ್ತಾಗ್ತಲೇ ನನ್ನ ಪವರಿಂಗ್.
ಅಲ್ಲ ಮಾಮ,
ಈ ಕಡೆ ಹೊಳಸ್ಲಿ ನಿನ್ನ ಟೇರಿಂಗ.
ಅಯ್ಯ ಮಾಮ, ಇದೆಲ್ಲ ನನಗೆ ಬೇಕಾಗಿಲ್ಲ. ನಮ್ಮಪ್ಪ ನಿಮಗೆ ಇಬ್ರಿಗೂ ಕೊಡಂಗಿಲ್ಲ.
ಅವ್ಯಾವಲಿ ಆ ನಿಮ್ಮ ಅಪ್ಪಗ ಹೇಳಿನ್ಯಾ ಮೊನ್ನೆ, ನೀ ಕೊಟ್ರ ಆ ಹುಡುಗಿನ ನನಗ ಕೊಡ್ಬೇಕತ್ತಂದ ಮತ್ತೊಂದು ಹಾಡನು ಹಾಡೀನಿ.
ಏನ್ ಹೇಳಿ?
ಅದು ಏನು ಹಾಡಿದ್ನಿ ಗೊತ್ತನ?
ಏನು
ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ, ಏನ ಬೆಳೆಸೇದಿ ಈಗ ಕಟಮಸ್ತ, ನೋಡಿ ಅದೇ ಸುಸ್ತ, ಮಾವ ಏನ ಮಸ್ತ. ಏ ಬಾರಿ ಐತಲ್ಲ ನಿನ್ ಮ್ಯಾಗಿನ ಹಾಡು.
ಹಿಂಗ ಮಾಡ್ರಿನಾ?
ಇದೇನ್ಲೇ ಚಲುವ ನೀನು ಸ್ಪೀಕಿಂಗ್?
ಹ್ಯಾಂಗ ಮಾಡಿ ನಾ ಮಾಡಿಲ್ಲ ಇದಕ್ಕೆ ಬುಕ್ಕಿಂಗ.
ಅಯ್ಯ ಮಾಮ, ಇದಕ್ಕೆ ಆಲ್ರೆಡಿ ನಮ್ಮಪ್ಪ ಬುಕ್ ಮಾಡ್ಯಾನ, ನಿಮ್ ಇಬ್ರಿಗೂ ಕೊಡಂಗಿಲ್ಲ ಅಂತ ಹೇಳಕತ್ತಿಲ್ಲ.
ನೀ ಹ್ಞೂ ಅಂದ್ರ ನಾ ಕರ್ಕೊಂಡು ಹೋಗ್ಕೊಂಡ್ರೆ ಒಂದು ಗಜ್ಜು ವಾಕಿಂಗ್.
ನೀ ವಾಕಿಂಗ್ ಕರ್ಕೊಂಡು ಹೋಗ್.
ಏ ನಿಮ್ಮವನ ಪಿಂಡ್ರಿಗಳೇ, ಇದು ನಿಂದ್ರಸ್ರಿ, ಇದು ನಡೆಯಂಗಿಲ್ಲ. ನಾನು ನನಗೆ ಹೊತ್ತಾತ, ನನ್ನ ಮನೆಗೆ ಹೋಗ್ಬೇಕಾ. ಈಗ ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ, ಕೇಳೇನಾ?
ಏ ಒಳ್ಳೆ ಟನ್ ಗಂಟ್ಲೆ ಕೇಳ.
ಒಂದ್ ಯಾಕ ಹತ್ತು ಕೇಳ.
ಕೇಳೇನಾ? ಸ್ವಲ್ಪ ಹೋದ್ರ ನಗ್ತಾಳ, ಪೂರಾ ಹೋದ್ರ ಅಳ್ತಾಳ.
ಹಾ ಇದ್ಯಾವ ದೊಡ್ಡ ಪ್ರಶ್ನೆ ಅನ್ಲಿ ಚೆಲುವಿ?
ಏನು ಏನು ಅದ ಹೇಳೇನ?
ಅದಲ್ಲ ಅದಲ್ಲ ಏನೋ ಸೋತೀವಂತ.
ಸೋತೇನ?
ಹಾ
ಮತ್ತೆ ನಿನಗೆ ಗೊತ್ತೈತೇನ?
ಏನ್ ನಾವು ಮಾಲ್ನೇ ಸೋತದೀವು.
ನಿ ನಿಮಗೆ ಏನ್ರ ಗೊತ್ತೈತೇನ್ರಿ? ಹಾ ಗೊ ಈ ನಮ್ಮ ದೋಸ್ತ ಗೊತ್ತೈತಿ. ಕೈ ಬಳಿ ಬಳಿ ಬರೋಬ್ಬರ ಐತಿ ನೋಡು. ಇನ್ನೊಂದು ಕೇಳೇನ?
ಹಾ ಕೇಳ
ಕೇಳಿ ಒಲ್ಲೆಪ್ಪ, ನಾನು
ಪುಗ್ಗ ಅದಾವನ್ರಿ,
ಕೇಳ.
ಸಿ ಎಸ್ ಕೆ ಫ್ಯಾನ್ ಅದಂದ್ರೆ ಕೇಳ್ತೀನಿ ನಾನು.
ಪುಗ್ಗ ಅದಾವನ್ರಿ.
ಎರಡು ವರ್ಷ ಮಠ ಪುಗ್ಗ ಪುಗ್ಗ ಮಾರಕ್ ಹೋಗಿದ್ರಿ ನೀ ಎರಡು ವರ್ಷ ಮಠ?
ಕೂದಲದಾನ್ರಿ.
ಎರಡು ವರ್ಷ ಪುಗ್ಗ ಮರಕ್ ಹೋಗಿದ್ದಿಲ್ಲ ನಮ್ಮ, ಸುಮ್
ಹ್ಞೂ.
ನೀವು ಬಾ
ರೆಸ್ಟ್ ತಗೋಬೇಕಂತಂದ ಹೋಗಿದ್ದೆ.
ಅವ್ವ
ನಾವು ಬಾಂಬೆಗೆ ಹೋಗಿದ್ದೆವು.
ಬಾಂಬೆಗೆ ಯಾಕೆ ಹೋಗಿದ್ದಿ?
ತಂದ್ ನೋಡಿ ನೋಡು
ಇಲ್ಲಿ ಬರ್ಬೇಕಲ್ಲ, ನಾವು ಕರ್ನಾಟಕ ಹುಡುಗರು ಮಸ್ತ್ ಇದ್ದೀವಿ.
ಮೇಡಮ್ ಮಾರ, ನೀವು ಬಾಂಬೆಗೆ ಹೋಗಿ ಬಂದಿರಂತ
ಬ್ಯಾಡಪ್ಪ, ನಾವು ನಾವು ನೀವು ಸಾಂಗ್ಲಿಗೆ ಹೋಗಿ ಬಂದಿರುತ್ತ
ಮಿರಜ್ಗೆ ಹೋಗಿ ಬಂದಿವಿ ಇವತ್ತು.
ನೋಡ ಮತ್ತ. ನಾ ಯಾಕೆ ನಾ ಬಾಂಬೆಗೆ ಹೋಗಿನ, ಡ್ರೆಸ್ ತರ್ಲಿಕ್ಕೆ ಹೋಗಿನ ಅವಾಗ ಅವಾಗ. ನೀ ಏನ ಅವಾಗ ಅವನು ಸಾಂಗ್ಲಿಗೆ ಹೋಗ್ಬರ್ತಾನ.
ಡ್ರೆಸ್ ತರಾಕ್ ಹೋಗಲ್ರಿ ಕೆ, ಪುಗ್ಗ ಮಾರಕ್ ಹೋಗ್ತಾರ ಇವ್ರ.
ಕರೆಕ್ಟ್.
ಖರೆ ಹೇಳು, ನೀ ಕುಡ್ದಿಲ್ಲ?
ಏ
ನಾ ಕುಡ್ದೆ, ನಾ ಕುಡಿದಿಲ್ಲ ಮತ್ತೆ ಸರ್.
ಏನ ಕೇಳತ್ತಾರ್ರಿ?
ಇವ್ರಿಬ್ರು ಕುಡ್ದಾರ ಅವ್ರು, ಅದಕ್ಕೆ ಹಿಂಗೆ ಮಾಡಕದ್ರ ರುಚಿ ನಮ್ಮನ್ನ.
ಕುಡ್ದವ್ರು ಸಾತ್ರ ಅಂದ್ರೆ ಅವ್ರ ಮನೆಗೆ ಸುಕ್ರ ಹೋಗಲ್ಲ.
ನನ್ನ ಮಾತ್ರ ಊರಾಗ ಹವಾ ಐತಿ, ದಾರು ಕುಡಿತಾನಂತ.
ಏನವ ಐತಿ? ಹೌದೇನು?
ನಮ್ಮ ಕಂಪ್ನಿ ಮಾಲಕರು ಪರ್ಸಾದ್ ಹಿಡಿಯಾಕ ಬಂದ್ರು, ನಾ ಪಲ್ಸಾದ್ ಹಿಡಿಲಿಲ್ಲ ಮತ್ತೆ.
ನೀ ಏನು ದೊಡ್ಡ
ಹ್ಮ್
ಹಾ, ನಮ್ಮ ಮಾಲಕರು ಹೇಳ್ರಿ, ನಾನೇ ನೈಟಿ ತಂದು ಕೊಡ್ತನು, ಸಂಜೆ ಮುಂದೆ ಅಟ್ಟ ಕುಡಿದು ನಾಟಕ ಮಾಡಂತ ಹೇಳ್ರಿ.
ಫಸ್ಟ್ ಬ್ರ್ಯಾಂಡ
ಏನ?
ನಾನೇ ನೈಟಿ ತಂದು ಕೊಡ್ತನು, ದಾರು ಕುಡಿದು ನೀನ ನಾ ಪಾತ್ರ ಮಾಡಂತ ಹೇಳ್ರಿ.
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಹ್ಮ್ ಎಲ್ಲರೂ ಗೊತ್ತದವ್ರು ನಾ ಏನು ಮಾಡಲಿ?
ಗೊತ್ತದಲ್ರಿ ಹುಲ್ಯಾಳ್ ಚಿನ್ನಕ
ನನ್ನ ನನಗೆ ಸಾಕಾಗ್ಯದ ಕಡೆ. ಇವ್ರು ಹೇಳೋದು ಹೇಳಲ್ಲ, ನನಗೂ ಬರೋದು ಬರವಲ್ದಾಗೈತೆ ಅದು.
ಹೇಳುದ್ಯಾಕ ಹ್ಞೂ ಅಲ್ಲ, ನಿಂಗೂ ಒಂದು ನೈಟಿ ತಂದ ಕೊಡ್ತೀವಿ.
ಸುಂದರಿ ಗೊತ್ತನ್ರಿ?
ಸುಂದರ ಬದಾಮಿ ಆಕಿನೂ ಗೊತ್ತದಳು, ಅವಳು ನನ್ನ ಜೋಡಿ ಪಾತ್ರ ಮಾಡಿಗ್ಯಾಳ.
ಈಗ ನಾನು ಮಾಡಿಲ್ಲ.
ನೀ ಮಾಡಿಲ್ಲ, ಈಗ ಒಂದ್ಸಲ ಮಾಡಿದ್ಯ.
ಇದೇನು ಚಕೋರಿ ನೀ ಹೇಳೋದು ಹೊಸಾದು ಮಂದಿ ನೋಡ್ಲಿ ಅಂತೇಳಿ.
ಎತ್ತ ಬ್ಯಾಡ, ಎತ್ತಂದ್ರೆ ನಮಗಾಗಿ ಬರಲ್ಲ
ಮಲ ಮಲ ಮೇಲೆ ಟೂಬ್ ಐತೆ ಬಾ ಹೋಗಿ.
ಮಾಸ್ತರ. ಬರೇ ಹಿಂಗ ನಿಂತ್ರ ಈಕೆ ಬರೇ ಎತ್ಕೋತಾನೆ ನಿಂದಿರ್ತಾಳ.
ಹಂಗಾದ್ರೆ ಹಾಡ್ತೀನ
ಬೆಳ್ಳಿ ಒಂದು ಫಸ್ಟ್ ಕ್ಲಾಸ್ ಜಾನಪದ ಸಾಂಗ್.
ಹಂಗಾರ ಹೋಗಿ ಅಂದ್ರ.
ಬೇಳೆ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಏ ಹುಡುಗಿ ನೀ ಹಗರಿಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಗಿರಿಸಾಗ್ರ ಹುಡುಗ ಒಲ್ಲದಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚೆಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ರ ಹಿಗ್ಗುವ ಹಲಗಲ್ಲ. ಮಾಡಿಕೊಂಡ ಬರ್ತೀನಿ ಸ್ಟೈಲ, ನಿನ್ನ ಮ್ಯಾಲ ಹೋದ ನನ್ನ ಚಾಲ, ಮುರ ಮಾತಿ ನನಗೆ ಸಿಕ್ಕಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಲಾ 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 ಲಾ.
ನಾವಳೆ ಬನ್ನಿವ.
ಮುಂದಿಂದ ಹೇಳ.
ಏನ್ ಹೇಳಿ?
ನಾವಳೆ ಬನ್ನಿವ.
ಆಮೇಲೆ ಬರೋಣ.
ನಾವಳೆ ಬನ್ನಿವ.
ನಾಳೆ ಬಂದ ನಾಳೆ ಬಂದವ.
ನೀ ಬಂದಿದ್ದೆ ನಾ ಏನ್ ಮಾಡ್ಲಿ?
ನಾವಳೆ ಬನ್ನಿವ. ಮಲ ಮೈತೆ.
ಮಮ್ಮ ಬರ್ತೀನ ಶೆಡ್ಡಿಗೆ?
ನಡಿಲ್ಲ ಹೋಗುನು ನಡಿಲ್ಲ. ಸಡ್ಡಿಗೆ ಬರಕ್ ಒನ್ ನಂಬರ್ ನಾವು ಮತ್ತೆ
ತಯಾರನ? ಶೆಡ್ಡಿಗೆ ಹೋಗಿ ಪಟ್ ಅನಿಸ್ತಿ ನೋಡು.
ಪಾಡ್ಯ ಅನ್ನಸ್ನ ಬಾ,
ನೀ ಏನು ಅನ್ಸಂಗಿಲ್ಲ, ನಾನು ಅನ್ಸ್ಬಿಡ್ತೀನಿ.
ನೋಡೋಣ ಬಾ, ಯಾರ ಕಡೆ ಹಾಕೈತೆ ಅವ್ರು ಅನಿಸ್ತಾರೆ.
ಅಯ್ಯೋ, ಗೊತ್ತ
ఏంటి ಕಣಲ್ಲ ವಾಟೆ ವಂಕ.
ಡೋಗ್ ಸೈಲ.
ಮಾಮ, ಇನ್ನೊಂದು ನಾಲ್ಕು ಜನ್ಮ ಹುಟ್ಟು ಬಾ ನೀನು, ನನ್ನ ಗಂಟಿ ಕಣಲ್ಲ ಅನ್ಸ್ಬೇಕಂದ್ರ. ಅಮ್ಮ
ಆಯ್ತು ಬಾ, ನಿಮ್ಮ ಅಪ್ಪ ದಾರಿ ಕಾಯ್ತಿರ್ತಾನು, ನಡಿ.
ಬಾ ಹೋಗೋಣ.
ಅಲ್ಲೋ, ನೀವು ಹೇಳಾರ್ದವ ಆದ್ರೆ ಹೆಂಗ?